ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಸರ್ಕಾರ ಬಂದಿದ್ದೇ ಅಕ್ರಮಗಳಿಂದ. ಆಗ ಸುಮಾರು ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಅವರು ದೇಶದಲ್ಲೇ ಉತ್ತಮ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದರು. ಆದರೆ ದುಷ್ಟಶಕ್ತಿಗಳು ಯಾರು ಬಿ ಜೆ ಪಿ ಅಧಿಕಾರಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಿದ್ರು, ಆ ಶಕ್ತಿಗಳೆಲ್ಲ ಒಗ್ಗಟ್ಟಾಗಿ ಟೂ ಜಿ ಹಗರಣವನ್ನು ತಂದರು, ಕಲ್ಲಿದ್ದಲು ಹಗರಣಗಳನ್ನು ತಂದು ವ್ಯಾಪಕವಾಗಿ ಮನಮೋಹನ್ ಸಿಂಗ್ ಅವರ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡಿ ಸೋಲೋದಕ್ಕೆ ಕಾರಣ ಆಯಿತು. ಆಮೇಲೆ ಟೂ ಜಿ ಹಗರಣ ಇರ್ಬೋದು, ಕಲ್ಲಿದ್ದಲು ಹಗರಣ ಇರ್ಬೋದು, ಅದು ಹಗರಣಗಳೇ ಅಲ್ಲ ಅಂತ ಆಮೇಲೆ ತೀರ್ಮಾನ ಆಯಿತು. ಅದೇ ಶಕ್ತಿಗಳು ಈಗ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಸೋಲುತ್ತೆ ಬಿ ಜೆ ಪಿ ಪಕ್ಷ ಅಂತ ಮನವರಿಕೆ ಮಾಡಿಕೊಂಡು ಮತಗಳನ್ನು ಕದಿಯೋದಕ್ಕೆ ಪ್ರಾರಂಭ ಮಾಡಿದ್ರು. ಇದೇನು ಹೊಸದೇನೂ ಅಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ನಿಮಗೆ ಉದಾಹರಣೆ ಕೊಡ್ತೀನಿ. ನಾನು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತೊಂಬತ್ತು ಸಾವಿರ ಮತಗಳಿಂದ ನಾನು ಗೆದ್ದಿದ್ದೆ. ಒಂದೇ ವರ್ಷಕ್ಕೆ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ, ಹದಿನೇಳು ಸಾವಿರ ಮೈನಸ್ ಆಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ನಾನು ಇಪ್ಪತ್ತು ಸಾವಿರ ಮತಗಳಿಂದ ಗೆದ್ದಿದ್ದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ, ಇಪ್ಪತ್ತೊಂದು ಸಾವಿರ ಬಿ ಜೆ ಪಿಗೆ ಲೀಡ್ ಬರುತ್ತೆ. ಅಂದರೆ ಒಂದು ವರ್ಷದಲ್ಲಿ ನಲವತ್ತೊಂಬತ್ತು ಸಾವಿರ ನನಗೆ ಬಂದಿದ್ದಂಥ ಲೀಡು ಹದಿನೇಳು ಸಾವಿರ ನಮ್ಮ ಕಾಂಗ್ರೆಸ್ಗೆ ಕಡಿಮೆ ಆಗುತ್ತೆ. ಅಂದರೆ ಇದು ಚುನಾವಣೆ ಆಯೋಗನೇ ಹೇಳಬೇಕು, ಅಥವಾ ದೇಶದ ಜನತೆ ಇದ್ರ ಬಗ್ಗೆ ತೀರ್ಮಾನ ಆಗಬೇಕು. ಆಮೇಲೆ ಇತ್ತೀಚೆಗೆ ನಡೆದಂಥದ್ದು ಮಹಾರಾಷ್ಟ್ರ ಚುನಾವಣೆ ಆಗುತ್ತೆ. ನಮ್ಮ ಕಾಂಗ್ರೆಸ್ಸು, ಶಿವಸೇನೆ, ನಮ್ಮ ಅಲಿಯನ್ಸ್ ಪಾರ್ಟಿಗಳು, ಶರದ್ ಪವಾರ್ ಅವರ ಪಕ್ಷ ಒಟ್ಟು ನಲವತ್ತೆಂಟು ಸ್ಥಾನದಲ್ಲಿ ಮೂವತ್ತು ಸ್ಥಾನ ಗೆಲ್ಲುತ್ತೆ. ಬಿ ಜೆ ಪಿ ಅಲಿಯನ್ಸ್ ಗೆದ್ದಿದ್ದು ಕೇವಲ ಹದಿನೆಂಟು ಸ್ಥಾನ. ಆದರೆ ನಮಗೆ ಮೂವತ್ತು ಸ್ಥಾನ ನಾವು ಗೆಲ್ತೀವಿ, ಅವರು ಹದಿನೆಂಟು ಗೆಲ್ತಾರೆ. ನಾಲ್ಕೈದು ತಿಂಗಳಿಗೆ ಅಸೆಂಬ್ಲಿ ಚುನಾವಣೆ ಆಗುತ್ತೆ. ಅಸೆಂಬ್ಲಿ ಚುನಾವಣೆಯಲ್ಲಿ ತದ್ವಿರುದ್ಧವಾಗಿ ಜನ ಮತ ಹಾಕಿದ್ರು ಅಂತ ನಾವು ಭಾವಿಸ್ತೀವಿ. ಆದರೆ ಅದು ಮ್ಯಾನಿಪುಲೇಷನ್. ಅದು ಉದಾಹರಣೆಗೆ ನಾಂದೇಡ್ ಅಂತ ಅವತ್ತು ಅಸೆಂಬ್ಲಿ ಚುನಾವಣೆಯಲ್ಲಿ ಒಂದು ಬೈ ಎಲೆಕ್ಷನ್ ಆಯಿತು ಪಾರ್ಲಿಮೆಂಟ್ಗೆ. ಅಲ್ಲಿ ಯಾರೋ ಒಬ್ಬರು ತೀರೋಗಿದ್ರು ಅಥವಾ ರಾಜೀನಾಮೆ ಕೊಟ್ಟಿದ್ರು, ಬೈ ಎಲೆಕ್ಷನ್ ಆಯಿತು. ಆ ನಾಂದೇಡ್ ಪಾರ್ಲಿಮೆಂಟ್ ಬೈ ಎಲೆಕ್ಷನ್ನಲ್ಲಿ ಎರಡು ಲಕ್ಷ ಮತಗಳಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಆವತ್ತೇ ಚುನಾವಣೆ, ಅದೇ ಮತದಾರ. ಅಸೆಂಬ್ಲಿನಲ್ಲಿ ಏಳು ಸೀಟ್ ಇರುತ್ತೆ. ಆ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಏಳು ಅಸೆಂಬ್ಲಿ ಸೀಟ್ ಇರುತ್ತೆ. ಏಳಕ್ಕೆ ಏಳು ಕಾಂಗ್ರೆಸ್ಸು, ಕಾಂಗ್ರೆಸ್ ಅಭ್ಯರ್ಥಿಗಳು, ಅಲಿಯನ್ಸ್ ಅಭ್ಯರ್ಥಿಗಳು ಸೋಲ್ತಾರೆ. ಪಾರ್ಲಿಮೆಂಟ್ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಎರಡು ಲಕ್ಷ ಮತಗಳಿಂದ ಗೆಲ್ತಾರೆ. ಏಳು ಜನ ಕಾಂಗ್ರೆಸ್ಸು ಮತ್ತು ಮಿತ್ರ ಪಕ್ಷಗಳು ಅಸೆಂಬ್ಲಿನಲ್ಲಿ ಆವತ್ತೇ ಚುನಾವಣೆ ಆಗಿದ್ದು ಅದೇ ಮತದಾರ ಏಳಕ್ಕೆ ಏಳು ಸೋಲ್ತಾರೆ. ಇದು ನೇರವಾಗಿ ಅಲ್ಲಿ ಅಕ್ರಮಗಳು ನಡೆದಿರ್ತಕ್ಕಂಥದ್ದು ಕಣ್ಣು ಕಾಣಿಸೋ ಆಗಿದೆ ಅಂತೇಳಿ ಹಿಂದೆ ಶೇಷನ್ ಇದ್ರು, ಸಾಕಷ್ಟು ಸುಧಾರಣೆಗಳನ್ನು ನಮ್ಮ ದೇಶದಲ್ಲಿ ಅವರು ರಿಫಾರ್ಮ್ಸ್ ಎಲ್ಲ ತಂದಿದ್ರು. ಮತ್ತು ಖರ್ಚು ವೆಚ್ಚಗಳು ಕೂಡ ಸಾಕಷ್ಟು ಕಡಿಮೆ ಆಗಿತ್ತು. ಅವಾಗ ಬೇಕಾದಷ್ಟು ಆಫೀಸ್ಗಳು ಮಾಡ್ತಿದ್ವಿ ಚುನಾವಣೆಗಳಲ್ಲಿ. ಆಮೇಲೆ ಬಂಟಿಂಗ್ಸ್ ಇರ್ಬೋದು, ಬ್ಯಾನರ್ ಇರ್ಬೋದು, ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ನಿಷೇಧ ಮಾಡಿದ್ರು. ಫ್ರಾಕ್ಸಿ ಓಟು ಕೂಡ ಹಿಂದೆ ಏನಾಗ್ತಿತ್ತು ಅದನ್ನು ಕೂಡ ನಿಲ್ಲಿಸಿದ್ರು ಅವರು. ಅಂಥ ಶೇಷನ್ ಅವರು ಇವಾಗಿದ್ದಿದ್ರೆ ಮೊನ್ನೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಇಪ್ಪತ್ ಇಪ್ಪತ್ನಾಲ್ಕರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಶೇಷನ್ ಥರದ ಒಬ್ಬ ಎಲೆಕ್ಷನ್ ಕಮಿಷನ್ ಇದ್ದಿದ್ರೆ ಈ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ, ನರೇಂದ್ರ ಮೋದಿ ವಿಪಕ್ಷದಲ್ಲಿರ್ತಾ ಇದ್ರು. ಆದರೆ ಇವತ್ತಾಗಿರ್ತಕ್ಕಂಥ ಅನ್ಯಾಯ ಅಕ್ರಮ ಬರೀ ಮಹದೇವಪುರದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆ ಕೂಡ ಆಗಿದೆ. ಇವತ್ತು ಎಲೆಕ್ಷನ್ ಕಮಿಷನ್ನು ಕೈಗೊಂಬೆ ಆಗಿದೆ. ಯಾವ ರೀತಿ ಇ ಡಿ ಸುಮಾರು ಒಂದು ವರ್ಷದಿಂದ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ಚೀಮೋರಿ ಹಾಕಿದೆ, ಅದೇ ರೀತಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು, ಅದೇ ರೀತಿ ಎಲೆಕ್ಷನ್ ಕಮಿಷನ್ನು, ಮತ್ತು ಇದೆಲ್ಲ ಕೂಡ ಈ ದೇಶ ಸ್ವಾಯತ್ತ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳೆಲ್ಲ ಇವತ್ತು ಕೈಗೊಂಬೆಗಳಾಗಿ ಬಿ ಜೆ ಪಿಯವರು ಅವರೇ ನಾಮಿನೇಟ್ ಮಾಡೋದು ಎಲೆಕ್ಷನ್ ಕಮಿಷನ್ಗೆ. ಅವ್ರು ಹೇಳ್ತಾರೆ, ಅವ್ರ ಮಾತು ಕೇಳೋರ್ನೇ ನಾಮ್ಕೆ ನೇಮಕ ಮಾಡಿಕೊಂಡು ಇವತ್ತು ಚುನಾವಣೆ ಅಕ್ರಮಗಳು ಆಗ್ತಾ ಇರೋದನ್ನು ನಾವು ಎಷ್ಟೇ ಪ್ರತಿಭಟನೆ ಮಾಡಲಿ, ಎಷ್ಟೇ ದಾಖಲೆ ಕೊಡಲಿ, ಎಲ್ಲವನ್ನು ಕೂಡ ನಿರಾಕರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಪ್ರಭಾ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿರ್ತಕ್ಕಂಥದ್ದು. ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಎಲೆಕ್ಷನ್ ಕಮಿಷನ್ನು ಸ್ವಲ್ಪ ಧೈರ್ಯ ತಗೊಂಡು ಶೇಷನ್ ರೀತಿ ವರ್ತಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತಿನ್ನು Rahul Gandhi ಅವರು ಎಲ್ಲರೂ ಬಂದು ಕೂಡ ಮಾತಾಡ್ತಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.